Guys, ಇವತ್ತು ಸಂಡೇ, ಬಟ್ ನಾಳೆ ಹಬ್ಬ ಇರೋದ್ರಿಂದ ಇವತ್ತೇನು ರೆಸ್ಟ್ ಮಾಡೋಂಗಿಲ್ಲ. ಬೇಗ ಬೇಗ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು. ಯೂಶ್ವಲಿ ನಾನು ಸಂಡೇ ಲೇಟಾಗಿ ಏಳ್ತೀನಿ, ಬಟ್ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಲೈಕ್ ಆ್ಯಸ್ ಯೂಶ್ವಲ್ 7:30 ಹಂಗೆ ಎದ್ದೆ ಅನಿಸುತ್ತೆ. Because ನನಗೆ ತುಂಬ ಕೆಲಸಗಳು ತಲೆಯಲ್ಲಿದೆ, ಅದೆಲ್ಲ ಆಗಬೇಕು ಅಂದರೆ ನಾನು ಬೇಗ ಏಳಬೇಕಿತ್ತು. ಸೊ ಹಾಗಾಗಿ ಮೇ ಬಿ ನಿಮಗೂ ಗೊತ್ತಿರುತ್ತೆ, ನೀವು ದೀಪಾವಳಿಗೆ ಫುಲ್ ಕ್ಲೀನಿಂಗಲ್ಲೇ ಇರ್ತೀರ. ಅಂದರೆ ಅದು ಎಸ್ಪೆಷಲಿ ಹೆಣ್ಮಕ್ಳಿಗಂತೂ ಗೊತ್ತಿದ್ದೇ ಇರುತ್ತೆ. ಸೊ ಏನಂದರೆ ಇವತ್ತು ಪ್ರಿಪ್ರೇಷನ್ಸ್ ಮಾಡಿಕೊಂಡ್ರೆ ನಾಳೆಗೆ ಈಸಿ ಆಗುತ್ತೆ. ಇಲ್ಲಾಂದರೆ ನಾಳೆಗೆ ಪಟ್ಟಂತ ಹೇಳಿ ಬೆಳಗ್ಗೆ 5-6 ಹಂಗೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಅಲ್ವಾ ಗೈಸ್?
ಸೊ ಗೈಸ್, ಎಲ್ಲನೂ ಫೈನಲಿ ಕ್ಲೀನ್ ಮಾಡಿದ್ದೀನಿ. ಚಿಕ್ಕ ಚಿಕ್ಕದು ಕ್ಲೀನ್ ಮಾಡಿದ್ದೀನಿ ಈ ಸರಿ. ಕಾಣಿಸ್ತಿದ್ಯಾ? ಆ್ಯಕ್ಚುಲಿ ಇನ್ನು ಮುಂದೆ ಕ್ಲೀನ್ ಮಾಡೋಕ್ಕಿದೆ, ಅದನ್ನು ತಿಂಡಿ ತಿನ್ಕೊಂಡು ಬಂದು ಮಾಡ್ತೀನಿ. ಸುಸ್ತಾಗ್ಬಿಡ್ತು ನನಗೆ, ಕಾರ್ಡಿಯೋ ಆಗ್ಬಿಡ್ತು ಬೆಳಗ್ಗೆ. ಸೊ ಒಂದ್ಸರಿ ಎಲ್ಲ ಸೋಪಿನ ಪೌಡರ್ ಹಾಕಿ, ನೆಕ್ಸ್ಟು ಮತ್ತೆ ನೀರು ಹಾಕಿ, ನೆಕ್ಸ್ಟು ಮತ್ತೆ ಒರೆಸಿದ್ದೀನಿ. I hope ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಗಾಡಿ ಹೊರಗಿಟ್ಟಿದ್ದೀನಿ ತೊಳೆಯೋಣ ಅಂಥೇಳಿ, ಬಟ್ ತಿಂಡಿ ತಿನ್ಕೊಂಡು ತೊಳೆಯೋಣ. Because ನಾನು ನಾಳೆ ಇದು ಮಾಡಬೇಕು, ಆಯುಧ ಪೂಜೆ ಮಾಡಬೇಕು, ಗಾಡಿ ಪೂಜೆ ಮಾಡಬೇಕು. ಸೊ ಹಾಗಾಗಿ ತುಂಬ ಬಿಸಿಲು ಬಂದುಬಿಟ್ಟಿದೆ. ಗೈಸ್, ಇವಾಗ ನನ್ನ ಗಾಡಿ ತೊಳಿಬೇಕು. ಆ್ಯಕ್ಚುಲಿ ನೀರು ಬರ್ತಾ ಇದೆ, ಸೊ ಹಂಗಾಗಿ ಇವಾಗ ತೊಳ್ಕೊಂಡು ಬಿಟ್ರೆ ನೀರು ಹಬ್ಬಕ್ಕೂ ಸೇವ್ ಮಾಡ್ಬೋದು ಅಂತ. ಆ್ಯಕ್ಚುಲಿ ಆವಾಗಲೇ ವರ್ಷ ತೊಳೆದಿದ್ದು ಒಣಗಿಬಿಟ್ಟಿದೆ ಫುಲ್ಲು. ಸೊ ಬನ್ನಿ ಗಾಡಿ ತೊಳೆಯೋಣ. ಆ್ಯಕ್ಚುಲಿ ಪಾಪ ನನ್ನ ಗಾಡಿಗೆ ಪೂಜೆ ಮಾಡಬೇಕು ಅಂತ ಹೂವೆಲ್ಲ ತೊಗೊಂಡು ಬಂದಿದ್ದೀನಿ. ಇವಾಗ ತೊಳೆದ್ಬಿಟ್ಟು ನೀಟಾಗಿ, ಪಾಪ 10 ವರ್ಷದ ಗಾಡಿ ಎಷ್ಟು ತೊಳೆದ್ರು ಅಷ್ಟೇ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಅಷ್ಟೆ, ಸ್ವಲ್ಪ ನೀಟಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ತೊಳೆದ್ಬಿಟ್ಟು, ಏನಂದರೆ ಸರ್ಫೆಕ್ಸಲ್ಲಿದೆ, ಸರ್ಫ್ ಎಕ್ಸೆಲ್ ಅದನ್ನು ಹಾಕ್ಬಿಟ್ಟು ತೊಳೆಯೋಣ. ಮೇ ಬಿ ಬೆಳ್ಳು ಕಾಣಿಸುತ್ತೆ ಅನಿಸುತ್ತೆ.
ಬಿಡು, ನಾನು ಮಾಡ್ತೀನಿ ಇದನ್ನ.
ನಿಮ್ಗಿದು ಯಾವ ಆ್ಯಂಗಲಿಂದ ರಂಗೋಲಿ ಥರ ಕಾಣಿಸ್ತಿದೆ?
ಏನೇನ ರಂಗೋಲಿನಾ?
ಏನೇನ್ ಇದೇನ್?
ಇದು ಯಾವ ಥರ ರಂಗೋಲಿ ಥರ ಇದೆ, ಎಕ್ಸ್ಪ್ಲೇನ್ ಮಾಡ್ತೀಯಾ?
ಬಿಡು. ನಾನು ಸತ್ತಿರೋ ಸ್ಪೈಡರ್ ತರ ಇದೆ.
ಇದು ಬಂದು
ನನ್ ಚಿಕ್ಕಪ್ಪನ ರೀಲ್ಸ್ ಮಾಡ್ತಾರೆ.
ಇವಳ ಹೆಸರು? ಏ, ಇವಳು ಯಾರು ಹೊಸಬ್ಳು?
ಮೋಹಿತ.
ಯಾರು ಅವಳು?
ಅದೇ ಏನು?
ಏ, ಸಾಕ್ ಬಿಡ್ರೆ. ಅದೇನ್ ರಂಗೋಲಿ ತರ ಇಲ್ಲ ಬಿಡಿ, ವೇಸ್ಟ್ ಮಾಡ್ತಿದ್ದೀರಾ ಅಷ್ಟೇ ಸುಮ್ಮನೆ.
ಇದೊಂದು ರಂಗೋಲಿ ಫ್ಲವರ್, ಲೋಟಸ್ ರಂಗೋಲಿ.
ಅದ್ ಯಾವ ಆಂಗಲಿಂದ ಲೋಟಸ್ ಆಗಿಲ್ಲ.
ಅಮ್ಮ,
ಬೇಡ ಪುಟ್ಟ, ಸಾಕು ಸಾಕು. ಗುಡ್ ಗರ್ಲ್ ಅಲ್ಲ ನೀನು, ಸಾಕು ಬಿಡಿ.
ಇದು ಹಿಂಗೆ, ಇಲ್ಲಿಂದ ಹಿಂಗೆ.
ಅದೇ ತೊಳೆದಿಟ್ಟಿರೋದೆಲ್ಲ ಗಬ್ಬೆಬ್ಬಿಸ್ತಾ ಇದ್ದಾರೆ, ಬಿಡ್ರೋ. ನೋಡಿ ಫ್ರೆಂಡ್ಸ್, ಪಾಪ ತೊಳ್ಕೊಡ್ತಿದ್ದಾರೆ. ಅವಳೊಬ್ಳೆ ತೊಳಿತಿರೋದು, ಇವರೆಲ್ಲ ನೋಡ್ತಾ ಇದ್ದಾರೆ.
ನಮ್ ಚಿಕ್ಕಪ್ಪನ ನಿಮ್ ತರನೇ ರೀಲ್ಸ್ ಮಾಡ್ತಾರೆ.
ಸೊ ಗೈಸ್, 2 ಲೇಯರ್ ಕ್ಲೀನ್ ಆಗಿದೆ ಇವಾಗ. ಓಹ್ ಓಕೆ, ಪಾಪ ಚೆನ್ನಾಗಿ ಕಾಣಿಸ್ತದೆ. ಸೊ ಗೈಸ್, ಒಂದು ಸಾರಿ ಸೋಪಿನ ನೀರಾಗಿ ತೊಳೆದಿದ್ದೀನಿ, ಇನ್ನೊಂದು ಸಾರಿ ಬರೀ ನೀರಲ್ಲಿ ತೊಳೆದಿದ್ದೀನಿ. ಸೊ ಇವಾಗ ನೀರು ಬಿಡೋಣ. ಸೊ ಗೈಸ್, ನನ್ನ ಗಾಡಿ ಪಳಪಳ ಅಂತ ಹೊಳಿತಿದೆ. ಸೊ ಗಾಡಿ ಕತೆ ಮುಗೀತು. ಇನ್ನಿದನ್ನೆಲ್ಲ ಎತ್ತಿಟ್ಟು ಬೇರೆ ಕೆಲಸ ಮಾಡೋಣ. ಹಬ್ಬದ ಕೆಲಸ ಸಿಕ್ಕಾಪಟ್ಟೆ ಇದೆ, ಯಾವುದಕ್ಕೂ ಟೈಮ್ ಇಲ್ಲ. ಸೊ ಗೈಸ್, ನನ್ನ ಗಾಡಿ ಆಲ್ ಸೆಟ್ ಫಾರ್ ಪೂಜಾ. ನಾಳೆ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ಈ ಗಾಡಿ ಹಿಂದೆ ತುಂಬ ಕತೆಗಳಿದೆ, ನಿಮ್ಗೆ ಅದನ್ನು ನಾಳೆ ಶೇರ್ ಮಾಡ್ತೀನಿ, ಓಕೆನಾ? ಗೈಸ್, ತಿಂಡಿ ಆಯಿತು. ಸೊ ಇವಾಗ ನಾನು ರೂಮ್ ಕ್ಲೀನ್ ಮಾಡೋಣ, ರಿಮೈನಿಂಗ್ ಇರೋದನ್ನು ಕಂಪ್ಲೀಟ್ ಮಾಡಿಬಿಡೋಣ, ಇವತ್ತು ಲಾಸ್ಟ್ ಡೇ ಅಂತ ಹೇಳಿ ಬಂದೆ. ಆ್ಯಕ್ಚುಲಿ ಇವಾಗಲೇ ಸುಸ್ತಾಗ್ಬಿಟ್ಟಿದೆ. ನೋಡಿ ಇವಾಗ ಎಷ್ಟು ಇಲ್ಲಿ ಧೂಳು ಧೂಳು ಅನ್ನಿಸ್ತಾ ಇದೆ. ನಾನು ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತೀನಿ ಅಂದರೆ ಅದು ಫುಲ್ ಪಳ ಪಳ ಅಂತ ಹೊಳೆಯುತ್ತೆ. ನೀವೇ ನೋಡ್ತಾ ಇರಿ. ನನ್ನ ಶೂಸಲ್ಲಿ ಹುಳ ಆಗ್ಬಿಟ್ಟಿತ್ತು. ಸೊ ಗೈಸ್, ಗಾಡಿ ತೊಳೆದಾಯಿತು. ಇವಾಗ ಏನಂದರೆ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೆ. ಸೊ ಹಂಗೆ ಎಲ್ಲ ಬಿಸಿಲಿಗೆ ಹಾಕ್ಬಿಡೋಣ, because ಮೊನ್ನೆ ತಾನೇ ತೊಳೆದಿದ್ದೀನಿ, ಮತ್ತೆ ಮತ್ತೆ ತೊಳೆಯೋಕ್ಕಾಗಲ್ಲ. ಈ ಯೋಗ ಮ್ಯಾಟ್ ಹೇಳೋಕ್ಕಿದೆ ಅಷ್ಟೇ, ಯೋಗ ಮಾಡೇ ಇಲ್ಲ ಅದರಲ್ಲಿ.
ಸೊ ಒಂದ್ಸರಿ ಎಲ್ಲ ಒಣಸ್ಬಿಡೋಣ ಅಂತ ಬಂದೆ, because ಎಲ್ಲ ಒಣಸಿದ್ದೀನಿ. ಆ ಬೆಡ್ಶೀಟ್ ಏನಂದರೆ ಇದು ಯೂಸೇ ಮಾಡಿರಲಿಲ್ಲ. ಸೊ ಇದು ನನ್ನ ಫೇವ್ರೆಟ್ ಬೆಡ್ಶೀಟ್ ಆ್ಯಕ್ಚುಲಿ, ಅದಕ್ಕೆ ಯೂಸೇ ಮಾಡಲ್ಲ. ಚೆನ್ನಾಗಿದೆ, ಸಖತ್ತಾಗಿದೆ. ಇದನ್ನು ಒಣಗಿಸಿದ್ದೀನಿ. ಆಮೇಲೆ ಈ ಶರ್ಟ್ಗಳೆಲ್ಲ ಸುಮ್ಮನೆ ಇತ್ತು. ಇದು ನೋಡಿ, ನಂದು ಇನ್ನೊಂದು ಜಾಕೆಟ್ ಆ್ಯಕ್ಚುಲಿ, ಇದು ಚೆನ್ನಾಗಿದೆ. ಬಟ್ ಇದೇನೆಂದರೆ ತುಂಬ ಚಳಿ ಇದ್ದ ಪ್ರದೇಶಕ್ಕೆ ಮಾತ್ರ ಹಾಕೊಳ್ಳೋಕೆ ಸಾಧ್ಯ. ಇದು ನಂದು ಏನಂತೀರ ಏನದು ಟ್ರ್ಯಾಕ್ ಸೂಟ, ಹಾಂ, ಅದರಲ್ಲಿ ಮಿಸ್ ಆಗಿಬಿಟ್ಟಿತ್ತು, ಇವಾಗ ಸಿಕ್ತು. ಇದು ಬೇರೆ ಕಡೆ. ಇದು ನನ್ನ track pant, sorry trekking pant, ಎರಡೂ ಒಂದೇ ಅನ್ಕೋತೀನಿ ಮೇ ಬಿ. ಸೊ ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ಯೂಸ್ ಮಾಡ್ತೀನಿ. ಇದು ತುಂಬ ದೊಡ್ಡ ಸೈಜ್ ತೊಗೊಂಡ್ಬಿಟ್ಟಿದ್ದೀನಿ ನಾನು, ಅವತ್ತು ಗೊತ್ತೇ ಆಗಲಿಲ್ಲ, ಸೈಜ್ ನೋಡದೆ ತೊಗೊಂಡಿದ್ದು. ಬಟ್ ಇವಾಗ ತುಂಬ ದೊಡ್ಡದಾಗುತ್ತೆ. ಎನಿವೇಸ್ ಒಣಗಿಸಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ಒಣಗಿಸ್ಬಿಟ್ರೆ ಮಿಕ್ಕಿದ್ದು ಕ್ಲೀನ್ ಮಾಡ್ಕೋಬೋದು. ಗೈಸ್, ಎಲ್ಲ ಒಣಗಿಸಿದ್ದೀನಿ ಎಲ್ಲ. ಅಂದರೆ ಇದು ಮೊನ್ನೆ ಮೊನ್ನೆ ತೊಳೆದಿರೋದು, ಸೊ ಮತ್ತೆ ತೊಳೆಯೋದು ಬೇಡ, ಏನಕ್ಕೆ ಸುಮ್ಮನೆ ಯೂಸೇ ಮಾಡಿಲ್ಲ, ಎತ್ತಿಟ್ಟಿದ್ದೆ ಹಾಗೆ ಸುಮ್ಮನೆ ಬಿಸಿಲಿಗೆ ಒಣಗಿಸಿದ್ದೀನಿ. ಅಲ್ಲಿ ಯೋಗ ಮ್ಯಾಟ್ ಇದೆ. <laughs> ಕಾಮಿಡಿ ಏನಂದರೆ ಯೋಗ ಮ್ಯಾಟ್ ಯೂಸ್ ಮಾಡಿದ್ದೆ ತುಂಬ ರೇರ್, because ಯೋಗ ಮಾಡಿಲ್ಲ ಅಂತ ಅರ್ಥ. ಯಾವಾಗ ಮಳೆ ಬರುತ್ತೆ ಗೊತ್ತಿಲ್ಲ, ಅಷ್ಟರಲ್ಲಿ ಎಲ್ಲ ತೆಗೆದ್ಬಿಡ್ಬೇಕು.
ಇದು ನೋಡಿ, ಕ್ಲೀನ್ ಮಾಡಬೇಕಿದ್ರೆ ಯಾವಾಗ ಇಟ್ಟಿದ್ನೋ ಗೊತ್ತಿಲ್ಲ. ಈ ಲೈಟಿಂಗ್ ಸಿಕ್ತು, ಸೊ ಇದನ್ನು ಹಾಕೋಣ ರೂಮಲ್ಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ತುಂಬ ಹಿಂದೆ ಇಟ್ಟಿದ್ದು ಅನ್ಕೋತೀನಿ. ಈವನ್ ನನಗೆ ನೆನಪು ಕೂಡ ಇಲ್ಲ ಯಾವಾಗ ನಾನು ತೊಗೊಂಡಿದ್ದು, ಯಾವಾಗ ಯಾಕೆ ತೊಗೊಂಡಿದ್ದೆ ಅಂತ. ಬಟ್ ಯೂಸ್ ಮಾಡೋಣ ಗೈಸ್, because Deepavali ಅಂದ್ರೇ ದೀಪಗಳ ಹಬ್ಬ. ದೀಪಗಳು ಎಷ್ಟು ಜಾಸ್ತಿ ಇರುತ್ತೋ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗೇನೆ ಇದನ್ನು ಯೂಸ್ ಮಾಡ್ತೀನಿ. ಬಟ್ ನನಗೆ ಸ್ವಲ್ಪ ಡೌಟ್ ಇರೋದೇನೆಂದರೆ ಇದು ಹತ್ತುತ್ತಾ ಅಂತ. ತುಂಬ ದಿನಗಳು, ತಿಂಗಳುಗಳು, ವರ್ಷಗಳೇ ಆಗಿರ್ಬೋದು. ಸೊ ನೋಡೋಣ.
ಗೈಸ್, ನಂಗೊಂದು ಲೈಟ್ ಸಿಕ್ತು, ಸೊ ಅದನ್ನು ಅರೇಂಜ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಚಿಕ್ಕದಾಗಿದೆ, ಸೊ ಇಷ್ಟು ತನಕ ಅಷ್ಟೇ ಬರೋದು. ಕಾಣಿಸ್ತಿದ್ಯಾ? ಯಾವಾಗ ಇಟ್ಟಿದ್ನೋ ಗೊತ್ತಿಲ್ಲ, ಸಿಕ್ಕಿದೆ. ಆಮೇಲೆ ತೋರಿಸ್ತೀನಿ, ಓಕೆನಾ? ಗೈಸ್, ನನಗೊಂದು ಲೈಟ್ ಕೊಟ್ಟಿದ್ದಾರೆ, ಅಂದರೆ ಕ್ಯಾಂಡಲ್. ಅದನ್ನು ಹಚ್ಚೋಣ ನಾಳೆ. ಇದೇನೋ ಸ್ಪೆಷಲ್ ಆಗಿದೆ. ಇನ್ನು ಇದು ಕೊಟ್ಬಿಟ್ಟು ಒಂದು ವರ್ಷ ಆಯಿತು, ಇನ್ನೂ ಯಾವತ್ತೂ ಯೂಸ್ ಮಾಡಿಲ್ಲ. ಸೊ ಇವತ್ತು ನಾಳೆ ಯೂಸ್ ಮಾಡೋಣ, ಓಕೆನಾ? ಸೊ ಇದರಲ್ಲಿ ನಾನು ಐಫೋನ್ ತೊಗೊಂಡಾಗ ಇದ್ದಿದ್ದ ಕವರ್ ಇದು, ಹಾಗೆ ಇಟ್ಟಿದ್ದೀನಿ ಕವರ್.
ಏನಂದರೆ ಎಲ್ಲನೂ ಕ್ಲೀನ್ ಆಗ್ತಾ ಬಂತು, ಕಸ ಗುಡಿಸ್ದೆ. ಸೊ ಇವಾಗ ಏನಂತಂದರೆ ರೂಮ್ ಥರ ಕಾಣಿಸ್ತಿದೆ ನನಗೆ, ಇನ್ನೂ ಏನೂ ಆಗಿಲ್ಲ. ಬಟ್ ಏನಂತಂದರೆ ಸ್ವಲ್ಪ ವಿಂಡೋಸೆಲ್ಲ ಕ್ಲೀನ್ ಮಾಡೋಕ್ಕಿತ್ತು. ಅದನ್ನು ಕೂಡ ನಾನು 3 ಲೇಯರ್ಸಲ್ಲಿ ಕ್ಲೀನ್ ಮಾಡ್ತೀನಿ, ಒಂದು ವೆಟ್, ಇನ್ನು 2 ಡ್ರೈ. ಸೊ ಹಾಗಾಗಿ ನೋಡಿ ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಫುಲ್ ಪಳಪಳ ಅಂತ ಹೊಳಿತಿದೆ.
ನಾವಿಷ್ಟೇ ಮಾಡ್ತೀವಿ ಪಾಪ.
ವಿಂಡೋ ಎಷ್ಟು ಗಲೀಜಿತ್ತು ಗೊತ್ತಾ ಅದರಲ್ಲಿ.
ಹಳ್ಳಿಲಂತೂ ದೊಡ್ಡಬ್ಬ ಅಂತಲೇ ಕರೀತಾರೆ, ಅವ್ರಿಗಷ್ಟು ಕೆಲಸ, ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ ಪಾಪ ಅವರಂತೂ. ಇವಾಗ ಟೈಮ್ ಬಂದ್ಬಿಟ್ಟು 4 ಗಂಟೆ. ನಂದಿನ್ನ ಊಟ ಆಗಿಲ್ಲ, ಕೆಲಸ ಆಗಿಲ್ಲ, ಸಿಕ್ಕಾಪಟ್ಟೆ ಇದೆ ಇನ್ನೂ ಕೆಲಸ. ವಾಶ್ರೂಮ್ ಕ್ಲೀನ್ ಮಾಡಬೇಕು, ಸ್ನಾನ ಮಾಡಬೇಕು, ನೆಲ ಒರೆಸ್ಬೇಕು, ಕಸ ಒಂದು ಗುಡಿಸಿದ್ದೀನಿ ಅಷ್ಟೇ. ಸೊ ಅಷ್ಟೇ ಗೈಸ್, ಬನ್ನಿ. ಸೊ ಗೈಸ್ ಫೈನಲಿ 4 ವಾರ್ಡ್ರೋಬು ಕ್ಲೀನಾಗಿದೆ. ಓಹ್, ಎಷ್ಟು ಡೀಪ್ ಕ್ಲೀನ್ ಮಾಡಿದ್ದೀನಿ ಅಂದರೆ ಫುಲ್ ಎಲ್ಲ ವೈಟಾಗಿ ಹೊಳಿತಾ ಇದೆ. ಇಷ್ಟು ಕ್ಲೀನ್ ಮಾಡೋ ಹೊತ್ತಿಗೆ ಇದು ಫುಲ್ ಬಾಟಲ್ ಎಷ್ಟು ಬಂದಿದೆ. ಇನ್ನೂ ಕ್ಲೀನ್ ಮಾಡೋಕ್ಕಿದೆ. ಸುಸ್ತಾಗ್ಬಿಡ್ತು ಗೈಸ್. ಇನ್ನೂ ಊಟ ಆಗಿಲ್ಲ, 4:30 ಆಯಿತು. ಸೊ ಇವಾಗ ಊಟ ಮಾಡಬೇಕು. ಇದು ಎಷ್ಟು ಇತ್ತು ಗೊತ್ತಿಲ್ಲ, ಬಟ್ ಇದು ಫುಲ್ ಕ್ಲೀನ್ ಆಗಿಬಿಟ್ಟಿದೆ. ನಾನು ಏನು ಮಾಡಿದೆ ಅಂದರೆ 3 ಬಟ್ಟೆ ತೊಗೊಂಡೆ, ಒಂದು ವೆಟ್ ಇದನ್ನು ಹಾಕ್ಬಿಟ್ಟು ಇನ್ನೆರಡು ಡ್ರೈ. ಸೊ that ಏನಂದರೆ ಅದು ವೆಟ್ ಇರಬಾರ್ದು ಅಂತ, ಹಾಗಾಗಿ ಫುಲ್ ಕ್ಲೀನ್ ಆಗಿಬಿಟ್ಟಿದೆ ನೋಡಿ, ಒಂಚೂರು ಬ್ಲ್ಯಾಕ್ ಇಲ್ಲ. ಸೊ ಫೈನಲಿ ನನ್ನ ಹೋಲ್ ರೂಮ್ ಕಣ ಕಣ ಕೂಡ ಕ್ಲೀನಾಗಿದೆ, ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗ ವಾಶ್ರೂಮ್ ಒಂದು ಕ್ಲೀನ್ ಮಾಡೋಕ್ಕಿದೆ. ಗೈಸ್ ಇದೊಂದು ಲಾಸ್ಟ್ ಕ್ಲೀನ್ ಮಾಡೋಕ್ಕಿದೆ, ಇದೊಂದು ಮಾಡಿಬಿಡ್ತೀನಿ. ಗೈಸ್ ಬಟ್ಟೆ ಎಲ್ಲ ಒಣಗಿದೆ, ತೊಗೊಂಡೋಗೋಣ. ಇವಾಗ ಊಟ ಆಯಿತು. ಇವಾಗ ಟೈಮ್ ಬಂದು ಈ ಯೋಗ ಮ್ಯಾಟಲ್ಲಿ ನೋಡಿ, ಯೋಗ ಮಾಡೋದೆಲ್ಲ ಪಿಕ್ಕಿದೆ, ಕಾಣಿಸ್ತಿದ್ಯಾ? ಅಯ್ಯೋ ಅಯ್ಯೋ, ಯೋಗ ಮಾಡಲ್ಲ ಏನಿಲ್ಲ, ಮ್ಯಾಟ್ ಮಾತ್ರ ಇದೆ ನನ್ನ ಹತ್ರ. ನಾನು ಬಳೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ಬಳೆ ಸಿಕ್ತು, ಯಾವ್ಯಾವುದೋ ಸಿಕ್ಕಿದೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಡ್ದಿದ್ದೆಲ್ಲ ಬಿಸಾಕ್ದೆ, ಮಿಕ್ಕಿದೆಲ್ಲ ಹಾಕ್ಕೊಂಡೆ. ಗೈಸ್ ಇದು ನಾನು ಆರ್ಡ್ರ್ ಮಾಡಿರೋ ಬಾಕ್ಸಸ್ ನೋಡಿ, ಏನಾರು ಹಾಕಿಡೋಕ್ಕೆ. ಸೊ ನಿಮಗೂ ಬೇಕಂದರೆ ನೀವು ಆರ್ಡರ್ ಮಾಡ್ಕೋಬೋದು. ಅಂದರೆ ಚೆನ್ನಾಗಿ ಅನಿಸುತ್ತೆ ಈ ಥರದ್ದು ಬೆಡ್ಶೀಟು ಚಿಕ್ಕ ಚಿಕ್ಕದೆಲ್ಲ ಹಾಕಿಡೋಕ್ಕೆ ಚೆನ್ನಾಗಿದೆ ಅದು. ಸೊ ಬನ್ನಿ, ಬಿಸಿಲು ಹೋಗ್ಬಿಟ್ಟಿದೆ ಆಲ್ರೆಡಿ, ಬೇಗ ತೊಗೊಂಡೋಗ್ಬಿಡೋಣ.
Guys ನೋಡಿ, ಈ ಥರ ಬಾಕ್ಸ್ ಇಟ್ಟರೆ ನೀವೆಲ್ಲ ನೀಟಾಗಿ ಇಟ್ಕೋಬೋದು. ಸೊ ನಾನು ಹಾಗೆ ಇಟ್ಟಿದ್ದೀನಿ. ಇವಾಗ ಇದನ್ನು ಹೋಗಿಟ್ಬಿಡೋಣ ಅಲ್ಲಿ, ಓಕೆನಾ? ಒಂದು ಕಾಮಿಡಿ ಗೊತ್ತಾ? ಇನ್ನು ನಮ್ಮಪ್ಪ ನಂಗೆ ಕೊಡಿಸಿ ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬಂತು ಅನಿಸುತ್ತೆ. ನಾನು ಇದುವರೆಗೂ ಓಪನ್ನೇ ಮಾಡಿಲ್ಲ, ಜಿಪ್ ತೆಗೆದ್ಬಿಟ್ಟು ಓಪನ್ನೇ ಮಾಡಿಲ್ಲ. ಯಾಕೆ ಅಂತಂದರೆ ಮಳೆಗಾಲದಲ್ಲಿ ಬಳಸ್ಬಿಟ್ರೆ ಹಾಳಾಗ್ಬಿಡುತ್ತೆ ಅಂದ್ಕೊಂಡು ಹಾಗೆ ಇಟ್ಟಿದ್ದೀನಿ. ನಾನೆಷ್ಟು ಕ್ಲೆವರ್ ಅಲ್ಲ, ಇದುವರೆಗೂ ಈ ಜಿಪ್ ಓಪನ್ ಆಗಿಲ್ಲ. ನಾನು ಹೆಂಗಿದೆ ಅಂತ ನೋಡಿಲ್ಲ, ಅಂದರೆ ಯೂಸ್ ಮಾಡಿದ್ರೆ ಹಾಳಾಗ್ಬಿಡುತ್ತೆ ಅಂತ ಹಾಗೆ ಭದ್ರವಾಗಿ ಇಟ್ಟಿದ್ದೀನಿ. ಒಳಗೊಳಗೆ ಹಾಳಾದರೆ ನಂಗೆ ಗೊತ್ತಿಲ್ಲ, ಮೇ ಬಿ. ಗೈಸ್, ಎಷ್ಟು ಕ್ಲೀನ್ ಮಾಡಿದ್ದೀನಿ ಅಂದರೆ ಈ ಕಾಲಿನ್ ಫುಲ್ ಬಾಟಲ್ ಇತ್ತು, ಅದನ್ನು ಫುಲ್ ಖಾಲಿ ಮಾಡಿದ್ದೀನಿ. ಇದರಲ್ಲಿ ಬರ್ತಾಯಿಲ್ಲ ಇವಾಗ ಅಂದರೆ ಹೊಡೆದ್ರೆ. ಸೊ ಅಷ್ಟು ಮುಗಿಸಿದ್ದೀನಿ, ಬರೀ ಒಂದೇ ದಿನದಲ್ಲಿ ಇಡೀ ಬಾಟಲ್ ಮುಗಿಸಿದ್ದೀನಿ. ಬಟ್ ಸಖತ್ತಾಗಿತ್ತು. ಇವಾಗ ಬರೀ ನೀರಲ್ಲಿ ತೊಳೆಯೋಕ್ಕಿಂತ ಇದನ್ನು ಯೂಸ್ ಮಾಡ್ಕೊಂಡು ತೊಳೆದ್ರೆ ಚೆನ್ನಾಗಿತ್ತು. ಒಂದ್ಸರಿ ಇದನ್ನು ಸ್ಪ್ರೇ ಮಾಡಿ ಒಂದು ಬಟ್ಟೆಲಿ ಒರೆಸ್ಬಿಟ್ಟು ಮತ್ತೆ ಡ್ರೈ ಕ್ಲಾತ್, ಮತ್ತೆ ಇನ್ನೊಂದು ಡ್ರೈ ಕ್ಲಾತ್, ಸೊ 3 ಕ್ಲಾತಲ್ಲಿ ಒರೆಸಿದ್ದೀನಿ. ಪಾಪ ತುಂಬ ಹೆಲ್ಪ್ ಮಾಡ್ತು. ಮತ್ತೆ ಆರ್ಡ್ರ್ ಮಾಡಬೇಕು ಇವಾಗ, ಖಾಲಿ ಆಗೋದು ಆಯಿತು. <laughs> ಗೈಸ್, ಈ ಥರ ಐತೆ. ಇದಕ್ಕೆ ಇವಾಗ ಬಣ್ಣ ಹಾಕ್ತೀನಿ. ಗೈಸ್, ಫೈನಲ್ ಆಗಿ ಈ ಥರ ಬಂದಿದೆ.
ಗೈಸ್, ನನ್ನ ಮೇಲೆ ಹಾಕಿರೋ ಲೈಟಿಂಗ್ಸ್ ನೋಡಿ, ಚೆನ್ನಾಗಿದೆಯಾ? ಕ್ಯೂಟಾಗಿದೆ ಅಲ್ಲ? ಆ್ಯಕ್ಚುಲಿ ಅದಷ್ಟೇ ಇದ್ದಿದ್ದು, ಫುಲ್ ಇದ್ದಿದ್ರೆ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಅಂದರೂ ಕ್ಯೂಟಿ ಪೈ ಥರ ಇದೆ, ಇಷ್ಟ ಆಯ್ತು ನನಗೆ. Happy Deepavali guys.
So guys, ಬೆಳಗ್ಗೆ 6:30ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದು. ಇವಾಗ ಟೈಮ್ ಬಂದ್ಬಿಟ್ಟು ಸಂಜೆ 8:30 ಆಗಿದೆ. ಅಂದರೆ ಎಷ್ಟು 4 ದಿನದಿಂದ ಸ್ಟಾರ್ಟ್ ಮಾಡಿ ಮಾಡಿ ಇವತ್ತಿಗೆ ಎಂಡ್ ಆಗಿದೆ ಎಲ್ಲ ಮನೆ ಕೆಲಸಗಳು. ಸೊ ನನ್ನ ರೂಮ್ ಅಂತೂ ಒಂದು 4-5 ದಿನದಿಂದ ನಾನು ಕ್ಲೀನ್ ಮಾಡ್ತಾನೆ ಇದ್ದೀನಿ ಅನಿಸುತ್ತೆ. ಇವತ್ತೆಲ್ಲನೂ ಮುಗೀತು ಫೈನಲಿ. ಅಲ್ಲಿ ಸಿಕ್ಕಿದ ಬಳೆ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಹೇಗಿದ್ರು ಹಬ್ಬ ಅಲ್ಲ ಅಂತ ಹೇಳಿ ಅಂತ. ಸೊ ಎಲ್ಲರೂ ದೀಪಾವಳಿಗೆ ತಯಾರಿ ಮಾಡ್ಕೋತಾ ಇರ್ತೀರಾ. ನಂದು ತಯಾರಿ ಜೋರೇನಿಲ್ಲ, ಬಟ್ ಇದೆ. ಸೊ ನಿಮ್ಮನೆ ದೀಪಾವಳಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ದೀಪಾವಳಿ ಅಂದರೆ ತುಂಬ ಕೆಲಸ, ಊರಲ್ಲಿ ಪಾಪ ತುಂಬ ಕೆಲಸ ಇರುತ್ತೆ. ನನಗೆ ಇವಾಗ ಅರ್ಥ ಆಗ್ತಿದೆ, ನಾವು ಒಂದಿನ ಮಾಡಿನೇ ಇಷ್ಟು ಸುಸ್ತಾಗ್ತಿದೆ, ಪಾಪ ಅವ್ರು ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತ. ಸೊ
Thank you guys. ಇವತ್ತಿನ ದಿನ ಇಷ್ಟೇ. ಬೆಳಗ್ಗೆಯಿಂದ ರೂಮ್ ಕ್ಲೀನ್ ಮಾಡೋದು, ಅಲ್ಲಿ ಇಲ್ಲಿ ಫುಲ್ ಕ್ಲೀನ್. ಇವತ್ತು ಡೀಪ್ ಕ್ಲೀನ್ ಮಾಡಿದ್ದೀನಿ ಎಲ್ಲದನ್ನು. ಸೊ ಅಷ್ಟೇ, ನನ್ನ ವಾರ್ಡ್ರೋಬ್ ಎಲ್ಲನೂ ಫೈನಲಿ ಕ್ಲೀನ್ ಆಯಿತು. ನಾನು ಲೈಟಿಂಗ್ಸ್ ಹಾಕಿದ್ದೀನಿ. ಅಂದರೆ ನಾನು ಕ್ಲೀನ್ ಮಾಡಬೇಕಾದ್ರೆ ಆ ಲೈಟಿಂಗ್ ಸಿಕ್ತು, ಯಾವತ್ತೂ ಇಟ್ಟಿರೋದು, ಬಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕಿದ್ದೀನಿ. ಬಟ್ ಸಖತ್ತಾಗಿ ಕಾಣಿಸ್ತಾ ಇದೆ. ಕೆಳಗಡೆಯಿಂದ ನೋಡ್ಕೊಂಡು ಬಂದೆ ನಾನು. ಸೊ ಎಲ್ಲರಿಗೂ ದೀಪಾವಳಿಯ ಅಡ್ವಾನ್ಸ್ ವಿಶಸ್. ಎಲ್ಲರೂ ದೀಪಾವಳಿನ ಚೆನ್ನಾಗಿ ಮಾಡಿ. ನಾಳೆ ಮತ್ತೆ ನನ್ನ ದೀಪಾವಳಿ ಹೆಂಗಾಯಿತು ಅಂತ ವೀಡಿಯೋ ಹಾಕ್ತೀನಿ. Thank you guys, have a nice day. ಪಾಪ ಕಷ್ಟಪಟ್ಕೊಂಡು ರೈಲು ಮತ್ತು ಬಸ್ಗಳಲ್ಲಿ ಊರಲ್ಲಿ ಹೋಗ್ತಿರೋದು ನನಗೆ ಗೊತ್ತು ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳಿ. ಸೊ ಒಂದೊಂದು ಸರಿ ಸಡನ್ನಾಗಿ ಪ್ಲ್ಯಾನ್ಸ್ ಇದ್ದಾಗ ಏನು ಮಾಡಲಿಕ್ಕಾಗಲ್ಲ, ಕಷ್ಟಪಟ್ಕೊಂಡೇ ಹೋಗ್ತಾ ಇರ್ತಾರೆ. ಎನಿವೇಸ್, ಹ್ಯಾಪಿ ಜರ್ನಿ. ಎಲ್ಲರೂ ಚೆನ್ನಾಗೇ ಹೋಗಿ ಊರಿಗೆ ಸೇರ್ಕೊಳ್ಳಿ ಮತ್ತು ಹಬ್ಬನ ಚೆನ್ನಾಗಿ ಮಾಡಿ. ಊರಲ್ಲಂತೂ ಸಖತ್ತಾಗಿರುತ್ತೆ ಹಬ್ಬ ಬೆಂಗಳೂರಿಗಿಂತಾನು. ಸೊ ಅಷ್ಟೇ ಗೈಸ್, ಇನ್ನೇನಿಲ್ಲ. ಇರಿ, ನನ್ನ ಲೈಟಿಂಗ್ಸ್ನ ತೋರಿಸ್ತೀನಿ ಒಂದ್ಸರಿ, ಓಕೆನಾ? ಸೊ ಗೈಸ್, ಫೈನಲಿ ಎಲ್ಲ ವಾರ್ಡ್ರೋಬು ಕ್ಲೀನ್ ಮಾಡಿದ್ದೀನಿ, ಎಲ್ಲ ಡೀಪ್ ಕ್ಲೀನ್ ಮಾಡಿದ್ದೀನಿ, ಎಲ್ಲಾನು ಫುಲ್ ಹೊಳಿತಾ ಇದೆ, ಹಂಗೆ ಕ್ಲೀನ್ ಮಾಡಿದ್ದೀನಿ. ಸೊ ಈ ಕಡೆ ಬಂದರೆ ನಾನು ನಿಮಗೆ ಲೈಟಿಂಗ್ಸ್ನ ತೋರಿಸ್ತೀನಿ. ಆ್ಯಕ್ಚುಲಿ ಅದಕ್ಕೆ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಕಾಣಿಸ್ತಿದ್ಯಾ? ಇಲ್ಲಿಂದನೇ ಇದೆ ನೋಡಿ ಲೈಟಿಂಗ್ಸ್. ಯೇ, ಸೂಪರ್ ಅಲ್ಲ? ನಂಗೆ ಸಖತ್ ಇಷ್ಟ ಆಯಿತು ಗೈಸ್. ಆ್ಯಕ್ಚುಲಿ ಇದು ಫುಲ್ ಇರಬೇಕಿತ್ತು ಅಲ್ಲಿ ತನಕನೂ, ಆವಾಗ ಸಖತ್ತಾಗಿ ಕಾಣಿಸ್ತಾ ಇತ್ತು. ನನ್ನ ಹತ್ರ ಇದ್ದಿದ್ದು ಅಷ್ಟೇ, ಸೊ ಅಷ್ಟನ್ನು ಮಾತ್ರ ಇಲ್ಲಿ ಹಾಕಿದೆ. ಚೆನ್ನಾಗಿದೆ ಅಲ್ಲ? ನೀವು ಮನೆಗೆ ದೀಪಗಳನ್ನ ಹಚ್ಚಿ, ಆಮೇಲೆ ಲೈಟಿಂಗ್ಸ್ ಹಾಕಿ, ಅದೇನೋ ಬರುತ್ತಲ್ಲ ಮೇಲೆ ಕಟ್ತಾರಲ್ಲ, ಅದ್ರ ಹೆಸರು ಮರ್ತೋಗಿದೆ. ಸೊ ಅದೆಲ್ಲ ಮಾಡಿ ಸಖತ್ತಾಗಿರುತ್ತೆ ಮನೆ. ದೀಪಾವಳಿ ಅಂದರೆ ದೀಪಗಳ ಹಬ್ಬ ಅಲ್ವಾ, ಅದಿದ್ರೇ ಚೆನ್ನಾಗಿರುತ್ತೆ, ದೀಪಗಳು ಜಾಸ್ತಿ ಇದ್ರೇ. ಸೊ ಅಷ್ಟೇ guys, thank you so much, have a nice day, bye. ಇವತ್ತು ಸಂಡೇ ಫುಲ್ ಕ್ಲೀನಿಂಗಲ್ಲಿ ಹೋಗಿದೆ, ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಸಂಡೇ ಫುಲ್ ಕ್ಲೀನಿಂಗಲ್ಲಿ ಹೋಗಿದ್ದೆ, ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ನೈಟ್ ತನಕನೂ ಕ್ಲೀನಿಂಗ್ ಹೋಗಿದ್ದೆ. ಸೊ ಏನು ಕೆಲಸನೇ ಇರಲಿಲ್ಲ ಕ್ಲೀನಿಂಗ್ ಬಿಟ್ಟರೆ, ಅಷ್ಟು ಬರೀ ಕ್ಲೀನಿಂಗ್ ಕ್ಲೀನಿಂಗ್. ನಾನು ವಾಶ್ರೂಮಿಂದ ಹಿಡಿದು ಎಲ್ಲನೂ ಡೀಪ್ ಕ್ಲೀನ್ ಮಾಡಿದ್ದೀನಿ. ಸೊ ಅಷ್ಟೇ guys, bye, thank you, have a nice day. Lightings ನೋಡಿದ್ರೆ ಎಲ್ಲ ಸಖತ್ತಾಗಿದೆ ಅಲ್ಲ? ಅದು ಫುಲ್ ರೋ ಇದ್ದಿದ್ರೆ ತುಂಬ ಚೆನ್ನಾಗಾಗಿರೋದು, ಬಟ್ ಇದ್ದಿದ್ದಷ್ಟೇ. ಸೊ ಎಲ್ಲನೂ ಹಾಕಿದ್ದೀನಿ. Bye guys, have a nice day. Guys, ನನ್ನ ರಂಗೋಲಿ ಆಗಿದೆ ಅರ್ಧಂಬರ್ಧ. ಸೊ ಮಿಕ್ಕಿದ್ದು ನಾಳೆ ಬೆಳಗ್ಗೆ ಹಾಕ್ತೀನಿ, because ಮಳೆ ಬಂದುಬಿಡ್ತು, ಮಳೆ ಬಂದುಬಿಡುತ್ತೆ. ಸೊ ಹಂಗಾಗಿ ಓಕೆನಾ, ಡೀಲಾ?